ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಅನಾಮಿಕನ ಹಿಂದೆ ಬಿದ್ದಿರೋ SIT ಮೂಲೆ ಮೂಲೆ ಜಾಲಾಡ್ತಾ ಇದೆ. ನೇತ್ರಾವತಿ ನದಿ ತೀರದಿಂದ ಹಿಡಿದು ಕಲ್ಲೇರಿವರೆಗೂ ಬಂದ್ ನಿಂತಿದೆ. ಅನಾಮಿಕ ಗುರುತಿಸಿದ 13 ಸ್ಥಳದಲ್ಲಿ ಈಗಾಗಲೇ 12 ಜಾಗದಲ್ಲಿ ಶೋಧ ಕಾರ್ಯ ನಡೆಸಾಗಿದೆ. ಇದರಲ್ಲಿ ಕೇವಲ ಒಂದೇ ಒಂದು ಜಾಗದಲ್ಲಿ ಮಾತ್ರ ಒಂದಿಷ್ಟು ಕುರುಹು ಸಿಕ್ಕಿದೆ. ಈಗ ಕಲ್ಲೇರಿಯಲ್ಲಿ ಶೋಧ ಶುರುವಾಗಿದೆ. ಕಲ್ಲೇರಿ ಸಮೀಪದಲ್ಲಿ ಶಾಲಾ ಬಾಲಕಿಯೊಬ್ಬಳ ಹೆಣ ಹೂತ್ ಹಾಕಿದ್ದೇನೆ. ನಾನ್ ಹೂಳೋದಿಕ್ಕೂ ಮೊದಲು ಅಲ್ಲಿಗೆ ಪೊಲೀಸರು ಬಂದಿದ್ರು. ಆಕೆ ಮೈಮೇಲಿನ ಗಾಯದ ಗುರುತುಗಳು ಆಕೆ ಮೇಲೆ ಭೀಕರ ಅತ್ಯಾಚಾರ ನಡೆದಿರೋದಕ್ಕೆ ಸಾಕ್ಷಿ ಹೇಳ್ತಾ ಇತ್ತು ಅಂತೆಲ್ಲ ಅನಾಮಿಕ ದೂರುದಾರ ಪೊಲೀಸರಿಗೆ ಕೊಟ್ಟಿದ್ದ ದೂರಲ್ಲಿ ಉಲ್ಲೇಖ ಮಾಡಿದ್ದ. ಇದೇ ಕಾರಣಕ್ಕೆ ಕಲ್ಲೇರಿಯ ಕಾಡಿನ ಕಡೆಗೆ SIT team ಹೋಗಿತ್ತು. ಕ್ರೋಮ್ಕತ್ತರ್ ಕಾಡಲ್ಲಿ ಹೊಸ ಪಾಯಿಂಟ್ಗಳನ್ನ ದೂರುದಾರ ತೋರಿಸಿದ್ದ. ಆತ ತೋರಿಸಿದ್ದ ಎನ್ನಲಾಗಿರುವ 3 ಪಾಯಿಂಟ್ಗಳ ಸುತ್ತಲೂ SIT ಅಧಿಕಾರಿಗಳು ಭೂಮಿ ಅಗೆಯೋ ಕೆಲಸ ಮಾಡಿದೆ. ಅಷ್ಟಕ್ಕೂ ಧರ್ಮಸ್ಥಳದ ಕಾಡಲ್ಲಿ ನಿಗೂಢ ರಹಸ್ಯಗಳ ಬೆನ್ನತ್ತಿ ಹೊರಟಿದ್ದ SIT team ತಾವು ಗುರುತು ಹಾಕಿದ್ದ ಪಾಯಿಂಟ್ ನಂಬರ್ 13ರಲ್ಲಿ ಇನ್ನೂ ಅಗೆದ್ ನೋಡಿಲ್ಲ. ಅಲ್ಲಿ ಸಾಮೂಹಿಕ ಸಮಾಧಿ ಮಾಡಲಾಗಿದೆ ಅಂತ ಅನಾಮಿಕ ದೂರುದಾರ SIT ಮುಂದೆ ಹೇಳ್ಕೊಂಡಿದ್ದ. ಆದ್ರೆ ಪಾಯಿಂಟ್ ನಂಬರ್ 13ರ ಬದಲು SIT ತಂಡ ಜಾಲಾಡಿದ್ದು ಪಾಯಿಂಟ್ ನಂಬರ್ 15ರಲ್ಲಿ. ಆತ್ಮೀಯರೇ, ಪಾಯಿಂಟ್ 13ರ ಬದಲು ಕಲ್ಲೇರಿ ರಹಸ್ಯ ಬಯಲಿಗೆ ಮುಂದಾಗಿತ್ತು SI. ಕಲ್ಲೇರಿಯಲ್ಲಿ ಶಾಲಾ ಬಾಲಕಿಯ ಮೃತದೇಹ ಹೂತಿರೋದಾಗಿ ಹೇಳಿದ್ದ ದೂರುದಾರ 2010ರಲ್ಲಿ ಕಲ್ಲೇರಿಯಲ್ಲಿ ಶಾಲಾ ಬಾಲಕಿಯ ಮೃತದೇಹ ಹೂತಿದ್ದ ಅಂದಿದ್ದ. ಶಾಲಾ ಬಾಲಕಿಯನ್ನ ಸಮವಸ್ತ್ರದಲ್ಲೇ ಹೂತಿದ್ದ ಅಂತ ಹೇಳಿದ್ದ ಕಾರಣಕ್ಕೆ ಶೋಧಿಸಲು ತಯಾರಿ ನಡೆಸಿತ್ತು. ಹಾಗೆ ವಿಚಾರಣೆ ವೇಳೆ 3 ಹೊಸ ಜಾಗಗಳ ಬಗ್ಗೆ ಹೇಳಿಕೆ ನೀಡಿದ್ದ. ಇದ್ರಲ್ಲೀಗ ಮೊದಲನೇ ಜಾಗವನ್ನ ಇವ ತೋರಿಸಿದ್ದಾನೆ. ಕಲೇರಿಯಿಂದ 2 ಕಿಲೋಮೀಟರ್, ಬೋಳಿಯಾರಿನಿಂದ 1 ಕಿಲೋಮೀಟರ್ ದೂರದ ಕಾಡಲ್ಲಿ ಪಾಯಿಂಟ್ ಮಾಡಿದ್ದ ಜಾಗವನ್ನ ಪಾಯಿಂಟ್ ನಂಬರ್ 15 ಅಂತ ಗುರುತು ಮಾಡಿ ಕೂಲಿ ಕಾರ್ಮಿಕರನ್ನ ಬಳಸಿ ಅಗೆಯಲಾಯಿತು. ನಿಗೂಢವಾಗಿ ಸಾವನ್ನಪ್ಪಿದ ಪದ್ಮಲತಾ ಮನೆಗೆ ಹೋಗೋ ದಾರಿಯಲ್ಲಿರುವ ಆ ಪಾಯಿಂಟ್ ನಂಬರ್ 15 ಇನ್ನಷ್ಟು ಕುತೂಹಲ ಕೆರಳಿಸಿತ್ತು. ಸುರಿಯೋ ಮಳೆಯಲ್ಲೂ SIT ಸದಸ್ಯರು ಭೂಮಿ ಅಗೆದ್ ನೋಡಿದ್ದಾರೆ. ಸಂಜೆ ವೇಳೆಗೆ ಕಾರ್ಯಾಚರಣೆ ಮುಗಿಸಿ SIT ತಂಡ ಬೆಳ್ತಂಗಡಿ ಕಚೇರಿಗೆ ವಾಪಸ್ಸಾಗಿದೆ. SIT ಮೂಲಗಳ ಪ್ರಕಾರ ಪಾಯಿಂಟ್ 15ರಲ್ಲೂ ಯಾವುದೇ ಮೂಳೆಗಳು ಪತ್ತೆಯಾಗಿಲ್ಲ. ಸುಮಾರು 6 ಅಡಿಯಷ್ಟು ಮಣ್ಣು ತೆಗೆದ್ರೂ ಯಾವುದೇ ಕಳೆ ಬರಹ ಪತ್ತೆಯಾಗಿಲ್ಲ. ಕೊನೆಗೆ ಮಹಜರು ಪ್ರಕ್ರಿಯೆ ಮುಗಿಸಿ SIT ತಂಡ ವಾಪಸ್ಸಾಗಿದೆ. ಆತ್ಮೀಯರೇ, ಪಾಯಿಂಟ್ 13ರ ಶೋಧಕ್ಕೆ GPR ತಂತ್ರಜ್ಞಾನ ಬಳಸೋದಕ್ಕೆ ಸಿದ್ಧತೆ ನಡೆದಿದೆ.
ಬೆಂಗಳೂರಿನ ಜಿಪಿಆರ್ ಸಿಸ್ಟಮ್ ತರಲು SIT ನಿರ್ಧರಿಸಿದೆ. ಖಾಸಗಿ ಕಂಪನಿಯಿಂದ ಜಿಪಿಆರ್ ಬಾಡಿಗೆಗೆ ಪಡಿಬೇಕಾಗಿದೆ. ಜಿಪಿಆರ್ಗೆ ದಿನವೊಂದಕ್ಕೆ ಲಕ್ಷಾಂತರ ರೂಪಾಯಿ ಬಾಡಿಗೆ ಚಾರ್ಜ್ ಮಾಡಲಿದೆ ಖಾಸಗಿ ಕಂಪನಿ. ಹೀಗಾಗಿ ಜಿಪಿಆರ್ ಬಳಕೆಗೆ ಅನುಮತಿ ಪಡೆಯಲು SIT ಅಧಿಕಾರಿಗಳು ಕಾದಿದ್ದಾರೆ. ಆತ್ಮೀಯರೇ, ಅನಾಮಿಕ ದೂರುದಾರ ಇದುವರೆಗೆ ತೋರಿಸಿದ್ದ ಸ್ಥಳದಲ್ಲಿ ಕೇವಲ ಒಂದ್ ಕಡೆ ಮಾತ್ರ ಮೂಳೆ ಸಿಕ್ಕಿದೆ. ಇವತ್ತು ಗ್ರೋಮ್ಕತ್ತಾರ್ ಗುಡ್ಡದಲ್ಲೂ ಅಗೆದ್ ನೋಡಿದ್ರೆ ಯಾವುದೇ ಕುರುಹು ಸಿಕ್ಕಿಲ್ಲ. ದೂರುದಾರ 2010ರಲ್ಲಿ ತಾನು ಶಾಲಾ ಬಾಲಕಿಯ ಶವ ಹೂತು ಹಾಕಿದ್ದೇನೆ ಅಂದಿರೋದು ನಿಜವೇ ಆದಲ್ಲಿ ಶವದ ಮೂಳೆಗಳಾದ್ರೂ ಸಿಗಬೇಕು. ಹಾಗಿದ್ರೆ ಮಾತ್ರ ದೂರುದಾರ ದೂರಿನ ಬಗ್ಗೆ ನಂಬಿಕೆ ಬರಲು ಸಾಧ್ಯ. ಇಲ್ಲದೆ ಹೋದ್ರೆ SIT ತನಿಖೆ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ ನೋಡ್ಬೇಕಿದೆ. ಇದರ ಜೊತೆಗೆ ಪಾಯಿಂಟ್ 13ರಲ್ಲಿ ಭೂಮಿ ಅಗೆಯೋ ಕೆಲಸ ಯಾವಾಗ ಶುರು ಆಗುತ್ತೆ ಎಂಬ ಕುತೂಹಲ ಮನೆ ಮಾಡಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.